ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಡಾಗ್ ಟ್ರೈನರ್ Purushotham. ನಿಮ್ಗೆಲ್ರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು RCB winning ಸೆಲೆಬ್ರೇಷನ್ನ ಈ ರೀತಿಯಾಗಿ ಮಾಡ್ತಾ ಇದ್ದೀವಿ. ನೀವೆಲ್ಲ ನೋಡ್ತಾ ಇರ್ಬೋದು, ನಮ್ಮ ಮನೇಲಿ ಯಾವ ಪೆಟ್ಸ್ ಇದಾವಲ್ಲ ಅವ್ರ ಜೊತೆಗೆ ಇನ್ನು ರಸ್ತೆಲಿರೋಂಥ ಪೆಟ್ಸ್ಗೆ ನಾವು ಊಟ ಕೊಡಬೇಕು ಅಂತ ಡಿಸೈಡ್ ಮಾಡಿ ಇವತ್ತು ಅದನ್ನ ಮಾಡ್ತಾ ಇದೀವಿ. ತುಂಬಾ ಜನ ಕಮೆಂಟಲ್ಲಿ ಕೇಳಿದ್ರಿ, ರೆಸಿಪಿ ಹೇಳ್ಕೊಡಿ, ರೆಸಿಪಿ ಹೇಳ್ಕೊಡಿ ಅಂತ. ಖಂಡಿತವಾಗ್ಲೂ ಆ ರೆಸಿಪಿ ಇವತ್ತು ಹೇಳ್ಕೊಡ್ತಾ ಇದೀನಿ ನೋಡಿ.
ಹಾಯ್ ಎಲ್ರಿಗೂ ನಮಸ್ಕಾರ. ಏನು ಇವತ್ತು RCB Jersey ಇದೀವಿ ಅಂತ ನೋಡ್ತಾ ಇದ್ದೀರಾ? ನಿನ್ನೆ RCB cup ಗೆದ್ದಿದ್ದಾರಲ್ಲ, ಅದಕ್ಕೋಸ್ಕರ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಯಾವ ಥರ ಸೆಲೆಬ್ರೇಟ್ ಮಾಡ್ತಾ ಇದೀವಿ ಗೊತ್ತಾ? ಹೇಳಿ ಕಾವ್ಯ.
ನಾವಿವತ್ತು RCB ವಿನ್ನಿಂಗ್ನ ತುಂಬ ನಮಗೆ ಖುಷಿ ಕೊಡೋ ಥರ, ನಮಗೆ ಚೆನ್ನಾಗಿ ಅನಿಸೋ ಹಂಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಯಾವ ಥರ ಅಂದರೆ ಅಷ್ಟೇ.
ಕೆಲವರು ಪಟಾಕಿ ಹೊಡೆದು ಸೆಲೆಬ್ರೇಟ್ ಮಾಡ್ತಾರೆ, ಕೆಲವರು ಪಾರ್ಟಿ ಮಾಡಿ ಸೆಲೆಬ್ರೇಟ್ ಮಾಡ್ತಾರೆ, ಇನ್ನೂ ಕೆಲವರು ಅವ್ರಿಗೆ ಬೇಕಾದಂಗೆ ಸೆಲೆಬ್ರೇಟ್ ಮಾಡ್ತಾರೆ. ಯಾಕಂದ್ರೆ ಸೆಲೆಬ್ರೇಟ್ ಮಾಡೋಂಥ ವಿಷಯನೇ. 18 ವರ್ಷಕ್ಕೆ ಮೊದಲನೇ ಸಲ ನಾವು ಕಪ್ ಗೆದ್ದಿದ್ದೀವಿ. ಸೊ ಸೆಲೆಬ್ರೇಟ್ ಮಾಡೋಂಥ ವಿಷಯನೇ. ನಿಮಗೆ ವಿಡಿಯೋ ಮೊದಲೇ ಇನ್ನೊಬ್ಬರು ಗೆಸ್ಟ್ ಅಥವಾ ಸೆಲೆಬ್ರಿಟಿನ ಇಂಟ್ರೊಡ್ಯೂಸ್ ಮಾಡ್ತೀನಿ, ಗ್ಯಾರಂಟಿಯಾಗಿ ನೀವು ತಪ್ಪದೆ ನೋಡ್ತಾ ಇರಬೇಕು. ಸೊ ಇವತ್ತು ನಾವು ನಿನ್ನೆನೇ ಡಿಸೈಡ್ ಮಾಡಿದ್ವಿ, ನಿನ್ನೆ ರಾತ್ರಿ ನಾಳೆ ಸ್ಟ್ರೇ ಅನಿಮಲ್ಸ್ಗೋಸ್ಕರ ಫುಡ್ನ ಪ್ರಿಪೇರ್ ಮಾಡಿ ಸರ್ವ್ ಮಾಡೋಣ ಅಂತ ನಾವು ಫಿಕ್ಸ್ ಮಾಡಿದ್ವಿ, ಅಂದರೆ ಅಂದ್ಕೊಂಡಿದ್ವಿ. ಆ್ಯಕ್ಚುಲಿ ನಾನು ನಿಮಗೆ ಮುಂಚೆನೇ ಹೇಳ್ದಂಗೆ ನಮ್ಮ ಯೂಟ್ಯೂಬ್ದು ಪರ್ಪಸ್, ಅಕ್ಕಿ ಕೊಟ್ಟು ಕಳಿಸಿದ್ದಾರೆ, ತೆಂಗಿನಕಾಯಿ ಕೊಟ್ಟು ಕಳಿಸಿದ್ದಾರೆ, ಈರುಳ್ಳಿ ಕೊಟ್ಟು ಕಳಿಸಿದ್ದಾರೆ, ಧನಿಯಾ, ಮೆಣಸಿನ್ಕಾಯಿ, ಆಮೇಲೆ 5 ಲೀಟ್ರ್ ಎಣ್ಣೆ, ಆಮೇಲೆ ಬ್ಲೌಸ್ ಪೀಸ್ ಆಗಿರ್ಬೋದು, ಆಮೇಲೆ ಬಳೆ ಕೊಟ್ಟು ಕಳಿಸಿದ್ದಾರೆ, ಆಮೇಲೆ ತುಂಬ ಬೆಲೆನೇ ಕಟ್ಟಕ್ಕಾಗದಿರೋಂಥ ಒಂದಿಷ್ಟು ಕಿಟ್ನ ಕಳಿಸ್ಕೊಟ್ಟಿದ್ದಾರೆ. ನಿಮಗೆ ಧನ್ಯವಾದ ತಿಳಿಸ್ತೀನಿ. ನೀವು ನಮ್ಮನ್ನು ನಿಮ್ಮ ಮನೆಯವರು ಅಂದ್ಕೊಂಡ್ರಲ್ಲ, ಅದಕ್ಕೆ ನಮಗೆ ಭಾಳ ಪ್ರೀತಿ ಇದೆ. ಶ್ಯಾಡೋನ ನಾವು ನೀವು ಹೆಂಗೆ ನೋಡ್ಕೊಂಡಿದ್ದೀರೋ ಅದಕ್ಕಿಂತ ಚೆನ್ನಾಗೇ ನೋಡ್ಕೊಂಡಿದ್ದೀವಿ. ಅವಳು ತುಂಬ ಖುಷಿಯಾಗಿದ್ಲು ಇಲ್ಲಿ. ನಿಮಗಿತ್ತು ಒಂದು ಮೇಯ್ನ್ ಕನ್ಸರ್ನ್ ನನಗೆ ಚೆನ್ನಾಗಿ ನೆನಪಿದೆ, ನೀವು ಬಂದಾಗ ಅಮ್ಮ, ಮಗ, ಮಗಳು, ಅಪ್ಪಾಜಿ ಎಲ್ಲ 4 ಜನ ಹತ್ಕೊಂಡು ನಾನು ಹುಟ್ಟಿದಬ್ಬ ದಿನ ಕಳಿಸ್ಕೊಟ್ಟಿದ್ದೆ ಅವ್ರನ್ನ, ಶ್ಯಾಡೋನ ಕರ್ಕೊಂಡ್ಬಂದಿದ್ದು ನಾನು. ನಂಗೆ ಇನ್ನೂ ಕರೆಕ್ಟಾಗಿ ನೆನಪಿದೆ. ಅವರು ಅಷ್ಟು ಖುಷಿಲಿ ಕರ್ಕೊಂಡೋಗಿದ್ದಾರೆ ಅಂದರೆ ನೀವು ನಮ್ಮನ್ನು ಟ್ರಸ್ಟ್ ಮಾಡಿದ್ದೀವಿ, ನಾವು ನಿಮಗೆ ಸರ್ವಿಸ್ನ ಪ್ರೊವೈಡ್ ಮಾಡಿದ್ದೀವಿ. Thank you so much. ಅವ್ರು ಕೊಟ್ಟು ಕಳಿಸಿರೋಂಥ ಅಕ್ಕಿಯಿಂದನೇ ಇವತ್ತು ಅಡುಗೆನ ಮಾಡ್ತಾ ಇದ್ದೀವಿ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಗೊತ್ತಾ, ತುಂಬ ಜನ ಕೇಳಿದ್ರಿ, ನೀವು ಪೆಟ್ ಫುಡ್ನ ಪ್ರಿಪೇರ್ ಮಾಡ್ತಿರಲ್ಲ, ಯಾವ ರೆಸಿಪಿ ಏನು ಎತ್ತ ಅಂತ ಕೇಳಿದ್ರಿ. ಖಂಡಿತವಾಗ್ಲೂ ಅದ್ರಲ್ಲಿ ರಾಕೆಟ್ ಸೈನ್ಸ್ ಎಲ್ಲ ಏನೂ ಇಲ್ಲ, ಬನ್ನಿ ತೋರಿಸ್ಕೊಡ್ತೀನಿ. ಏನು ನೀರು ಬಿಸಿಯಾಗಿತ್ತು, ಅದಕ್ಕೆ ಅಕ್ಕಿ ಹಾಕಿದ್ದೀವಿ. ಅದಾದಮೇಲೆ ಏನೆಲ್ಲ ಸಪ್ಲಿಮೆಂಟ್ಸ್ನ ಆ್ಯಡ್ ಮಾಡ್ತೀವಿ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ ಅಷ್ಟೇ, ಸಿಂಪಲ್, ಇನ್ನೇನು ಇಲ್ಲ. ನೀವೇನಾದರೂ ಊಟನ ಈ ಥರ ಪ್ರಿಪೇರ್ ಮಾಡ್ಕೊಂಡಾಗ ಒಂದೇ ಸಲ ಊಟ ಕೊಟ್ಬಿಡ್ಬೇಡಿ. ಅಷ್ಟು ಸಪ್ಲಿಮೆಂಟ್ಸು ಪೆಟ್ಸ್ಗೆ ಅಭ್ಯಾಸ ಇರೋದಿಲ್ಲ, ಹೊಟ್ಟೆ ಕೆಟ್ಟೋಗುತ್ತೆ. ಸೊ ಹಂಗಾಗಿ ನೀವು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ, ಅಂದರೆ ಒಂದು 75 ಭಾಗ ನಿಮ್ಮ ಹಳೆ ಊಟ, 25 ಭಾಗ ಹೊಸ ಊಟ, ಆ ಥರ ಒಂದು ವಾರಕ್ಕಾಗೋಷ್ಟು ಅದನ್ನು ಕನ್ವರ್ಟ್ ಮಾಡ್ಕೊಂಡು ಹೋಗಿ ಆಮೇಲೆ ಕೊಡಿ. ಅವಾಗ ಅದಕ್ಕೆ ಹೊಟ್ಟೆ ಕೆಡೋ ಚಾನ್ಸಸ್ ಇರೋದಿಲ್ಲ. ಏನಪ್ಪ ಒಂದು ನಿಮಿಷ ಇರೋ. ಸೊ ಹೊಟ್ಟೆ ಚೀಕು ಗೊತ್ತಲ್ವ ನಿಮಗೆಲ್ಲ, ಇವನು ಚೀಕು ಟ್ರೈನಿಂಗ್ ಹೋಮ್ ಸ್ಟೇಗೋಸ್ಕರ ಬಂದಿರೋದು. ಅಲ್ಲೋಡ ಅಲ್ಲೋಡ, ಹಾಯ್ ಹಾಯ್, ಎಲ್ರಿಗೂ ಹಾಯ್ ಮಾಡು.
ಸೊ ಆ ಥರ ಊಟ ಕೊಟ್ಕೊಂಡು ಹೋದ್ರೆ ನಿಮಗೆ ನಿಮ್ಮ ಪೆಟ್ಗೆ ಹೊಟ್ಟೆ ಕೆಡೋಂಥ ಚಾನ್ಸಸ್ ತುಂಬ ಕಮ್ಮಿ. ಸೊ ಅವಾಗ ನಿಮಗೆ ನೋ ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, ನೋ ಸೆಕೆಂಡ್ ಕೊಡು ಕೊಡು. ಗುಡ್ ಬಾಯ್, ಗುಡ್ ಬಾಯ್. ನಿಮ್ಮ ಪೇರೆಂಟ್ಸು ಟ್ರೈನಿಂಗ್ಗೋಸ್ಕರ ಬಿಟ್ಟಿರೋದು, ನೀನು ಈ ಥರ ಗಲಾಟೆ ಮಾಡ್ತಾ ಇದ್ರೆ ಅವ್ರು ಬೇಜಾರು ಮಾಡ್ಕೋತಾರೆ, ಟ್ರೈನಿಂಗ್ ಸರಿಯಾಗಿ ಆಗಿಲ್ವೇನೋ ಅಂತ. ಸೊ ನಮ್ಮಲ್ಲಿ ಪಾಸಿಟಿವ್ ರಿಇನ್ಫೋರ್ಸ್ ಟ್ರೈನಿಂಗ್, ನಾನು ಯಾವುದೇ ಕಾರಣಕ್ಕೂ ಹೊಡೆಯೋದು ಬಡಿಯೋದು ಮಾಡೋದಿಲ್ಲ. ನನಗೇನಿದ್ರು ರಿವಾರ್ಡ್ ಬೇಸಲ್ಲಿ ಕಲಿಸ್ಬೇಕು ಅಥವಾ ಸೈಕಾಲಜಿ ಮೇಲೆ ಕಲಿಸ್ಬೇಕು. ಸೊ ಅದು ನನ್ನ ಮೋಟೋ, ಅಥವಾ ನಾನು ಕಲ್ತಿರೋದೇ ಹಂಗೆ, ನನಗೆ ಬೇಕಾಗಿರೋದು ಹಂಗೇನೆ. ಸೊ ಏನೇನೆಲ್ಲ ಸಪ್ಲಿಮೆಂಟ್ಸ್ನ ಆ್ಯಡ್ ಮಾಡಬೇಕು ಅಂತ ನಾನು ನಿಮಗೆ ಒಂದೊಂದೇ ತೋರಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ಕಾವ್ಯ, ಇವಾಗ ಆ್ಯಡ್ ಮಾಡಿ ನೀವು ಪಂಪ್ಕಿನ್ ಆ್ಯಡ್ ಮಾಡಿ. ಸೊ ಇದಿಷ್ಟು ಶ್ಯಾಡೋ ಅವ್ರ ಪೇರೆಂಟ್ಸ್ ಕೊಟ್ಟಿರೋಂಥ ಅಕ್ಕಿಲಿ ಅನ್ನ ಮಾಡ್ತಾ ಇದೀವಿ. ನೀವು ಕೊಟ್ಟಿರೋಂಥ ಬೆಲೆ ಕಟ್ಟಕ್ಕಾಗದಿರೋಂಥ ವಸ್ತುಗಳು ಇವತ್ತು ಒಂದು 50-60 ಪೆಟ್ಸ್ಗಾದ್ರೂ ಊಟ ರೆಡಿ ಆಗ್ತಾ ಇದೆ. ನೀವು ಕೊಟ್ಟಿದ್ದೀರಿ, ನಾವು ಖಂಡಿತವಾಗ್ಲೂ ನೀವು ಏನು ಹೇಳಿಲ್ಲ ನಮಗೆ ಮಾಡ್ಕೊಡಿ ಅಂತ, but
No no
ನಾವು ಮಾಡಿ ಸರ್ವ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ನೀವೀಗ ನೋಡ್ಬೋದು ಆಲ್ಮೋಸ್ಟ್ ಒಂದು 70% ರೈಸ್ ಆಗಿದೆ. ಸೊ ಇದಕ್ಕೆ ಗ್ರೈಂಡ್ ಅಂದರೆ ನಾವು ಸಣ್ಣದಾಗೆ ಚಾಪ್ ಮಾಡ್ಕೊಂಡ್ರಂತ ಪಂಪ್ಕಿನ್ನ ಇರಪ್ಪ, ನೋ ಹಾಕು ಹಾಕಮ್ಮ ಹಾಕಮ್ಮ
no, ಈ ಸೈಡಿಗೆ ಹೋಗು
ಆ್ಯಡ್ ಮಾಡ್ತಾ ಇದ್ದೀವಿ. ಸುಡುತ್ತೆ.
ಬ್ರೂನೋ, ಸೈಡ್ ಹೋಗ.
ಸೊ ಇದು ಪಂಪ್ಕಿನ್. ಕಾವ್ಯ, ಇವಾಗ ತಗೊಬನ್ನಿ ಕ್ಯಾರೆಟ್. ಎಲ್ರಿಗೂ ಬಾಯಲ್ಲಿ ನೀರು ಬರ್ತದೆ ಹುಡುಗರಿಗೆಲ್ಲ.
ನೋ.
ಅವ್ನು ಕ್ಯಾರೆಟ್ ಅಂದರೆ ಪ್ರಾಣ ಎತ್ಕೊಂಡು ಓಡೋಗಿದ್ದ ಕಳ್ಳ, ಒಂದೆರಡು ತಿಂದಿದ್ದಾನೆ, ಎತ್ಕೊಂಡು ಹೋಗೊಂದು ತಿನ್ಕೊಂಡ್ ಬಂದಿದ್ದಾನೆ. Ziya, Cheeku, Bruno, good boy, Bright, Prince, good boys. Hey baby, Bright ಇಲ್ಲೋಡು, Bright, say hi to everyone, say hi to everyone. ನೀವು ಮತ್ತೆ ಈಗ ತಗೊಬನ್ನಿ, ಇದು ಗೆಣಸು ತಗೊಬನ್ನಿ. ನೋಡಿ, ನಿಮಗೆ ಇವ್ಯಾವೂ ಜಾಸ್ತಿ ಬೇಯೋ ಅವಶ್ಯಕತೆ ಇಲ್ಲ, ಅದು ಬ್ಲೆಂಡ್ ಆಗುತ್ತೆ. ಏನೋ ಬಿಸಿಗೆ ನೀಟಾಗಿ ಬ್ಲೆಂಡ್ ಆಗಿಬಿಡುತ್ತೆ. ನೀವು ಸಣ್ಣದಾಗಿ ಕತ್ತರಿಸ್ಕೋಬೇಕಂತ ಕೇಳಿದ್ರೆ ಖಂಡಿತವಾಗ್ಲೂ ಆ ಥರ ಎಲ್ಲ ಏನೂ ಇಲ್ಲ. ನಿಮಗೆ ಗೆಣಸನ್ನ, ಆಮೇಲೆ ಗೆಣಸನ್ನ ಹಾಕ್ಬೇಕಾದ್ರೆ ಸಿಪ್ಪೆನ ನೀಟಾಗಿ ಸುಲಿಬೇಕು, ಅಂದರೆ ಎರಿಬೇಕು. ಸಿಪ್ಪೆ ಎರಿದಿಲ್ಲ ಅಂದರೆ ಇಚಿಂಗ್ ಪ್ರಾಬ್ಲಮ್ ಬರುತ್ತೆ. ಸೊ ಹಂಗಾಗಿ ಸಿಪ್ಪೆನ ಎರೆಯೋದು ಭಾಳ ಇಂಪಾರ್ಟೆಂಟು ಗೆಣಸನ್ನ ಹಾಕ್ಬೇಕಾದ್ರೆ. ಆಮೇಲೆ ಕ್ಯಾರೆಟ್, ಓಕೆ, ಕ್ಯಾರೆಟ್ ಏನು ನೀವು ಅದನ್ನು ಎಳೆಯೋಂಥ ಅವಶ್ಯಕತೆ, ಎರಿಯೋಂಥ ಅವಶ್ಯಕತೆ ಇಲ್ಲ. ಕುಂಬಳಕಾಯಿನೂ ಅಷ್ಟೇ, ಕುಂಬಳಕಾಯಿನ ನೀವು ಏನು ಸೀಡ್ ಸಮೇತ ಅಂದರೆ ಬೀಜದ ಸಮೇತವಾಗಿ ನೀವು ಅದಕ್ಕೆ ಹಾಕ್ಬೋದು, ಏನು ತೊಂದರೆ ಇಲ್ಲ. ಚಿಕನ್ ತಗೊಬನ್ನಿ ಕಾವ್ಯ.
ಗುಡ್ ಬಾಯ್. ಇದ್ರ ತುಂಬ ಅಡುಗೆ ಆಗುತ್ತೆ, ನನಗೆ ಗೊತ್ತಿರೋ ಪ್ರಕಾರ ಇದ್ರ ತುಂಬ ಅಡುಗೆ ಆಗುತ್ತೆ. ಅಡುಗೆ ಆಗಬೇಕು, ಚೆನ್ನಾಗಿ ತಿನ್ನಬೇಕು. ನಾನು ಹೇಳಿದ್ನಲ್ಲ ನಿಮಗೆ, ನಾನು ಇದಕ್ಕೆ ಎಲ್ಲ ಸ್ಟ್ರೇ ಅನಿಮಲ್ಸ್ಗೆ ಅಂದರೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರೋಂಥ ಸ್ಟ್ರೇ ಅನಿಮಲ್ಸ್ಗೆ ಫುಡ್ನ ಸರ್ವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಖಂಡಿತವಾಗ್ಲೂ ನಾವು ಮಾಡ್ತಾ ಇದ್ದೀವಿ. ಸೊ ಅವ್ರಿಗೆ ಪ್ರತಿದಿನ ಒಳ್ಳೆ ಊಟ ಕೊಡಬೇಕು ಅನ್ನೋದು ನನ್ನ ಮೋಟಿವ್. ನೋಡೋಣ ಎಷ್ಟು ಮಟ್ಟಿಗೆ ಅದು ಸಕ್ಸೀಡ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ನನ್ನ ಮಾನಿಟೈಸೇಷನ್ ಆಗಿದ ತಕ್ಷಣ ಗ್ಯಾರಂಟಿಯಾಗಿ ನಾನು ಮಾಡೇ ಮಾಡ್ತೀನಿ. ಅಲ್ಲಿವರೆಗೂ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಇಲ್ಲಿ ಮನೆ ಹತ್ರ ಸ್ವಲ್ಪ ಪೆಟ್ಸ್ ಕೊಡ್ತಾ ಇದ್ದೀವಿ. ಸೊ ಅದನ್ನು ಬಿಟ್ಟು ರೆಗ್ಯುಲರ್ ಆಗಿ ಕೊಡಬೇಕು ಅಂತ ನನಗೆ ಭಾಳ ಆಸೆ ಇದೆ. ಆಮೇಲೆ ಅಬಾಂಡ್ ಮಾಡಿರೋಂಥ ಪೆಟ್ಸು ಅಂದರೆ ಯಾರು ಮನೇಲಿ ಸಾಕಿ ಅವನ್ನ ಬಿಟ್ಬಿಟ್ಟಿರ್ತಾರಲ್ಲ ರೋಡ್ಗೆ, ಅಂಥವಕ್ಕೆ ಒಂದು ಶೆಲ್ಟರ್ ಮಾಡಬೇಕು ಅಂತ ತುಂಬ ಆಸೆ ಇದೆ. ಏನೇನೋ ಇದೆ, ಬಟ್ ನೋಡೋಣ ಜೀವನ ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಂತ. ತುಂಬ ತುಂಬ ಅರ್ಲಿ ಕಾಲ್ ಮಾಡಬಾರ್ದು, ಬಟ್ ನಾನು ಯಾಕೆ ಅರ್ಲಿ ಕಾಲ್ ಮಾಡ್ತಾ ಇದ್ದೀನಿ ಅಂದರೆ ಇದು ನನಗೋಸ್ಕರ ಅಲ್ಲ, ಸ್ಟ್ರೇ ಅನಿಮಲ್ಸ್ಗೋಸ್ಕರ ಅಂತ ಹೇಳಿದ್ದೀನಿ. ಸೊ ಇರೋ ಬಿಸಿಗೇನೆ ಎಲ್ಲ ನೀಟಾಗಿ ಬೆಂದ್ಕೊಂಡ್ಬಿಡುತ್ತೆ. ನೀವೇನು ಅದನ್ನು ಸಪ್ರೇಟಾಗಿ ಬೇಯಿಸ್ಬೇಕು ಅನ್ನೋ ಥರ ಏನಿಲ್ಲ. ಇದನ್ನು ಆ್ಯಕ್ಚುಲಿ ನಾನು ದುಡ್ಡಿಗೋಸ್ಕರ ಎಲ್ಲರ ಮನೆಗೂ ಸರ್ವ್ ಮಾಡ್ತಾ ಇದ್ದೆ. ಸೊ ಇವತ್ತು ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡ್ದೇನೆ ಸ್ಟ್ರೇ ಅನಿಮಲ್ಸ್ಗೋಸ್ಕರ ಮಾಡ್ತಾ ಇದ್ದೀನಿ. ನಾನು ಅನ್ಕೊಂಡಿರಲಿಲ್ಲ ಇಂಥದ್ದೊಂದು ದಿನ ಬರುತ್ತೆ ನನ್ನ ಜೀವನದಲ್ಲಿ ಅಂತ. ಇವ್ರುಗಳ ಜೊತೆಲಿ ನಾನು ಭಾಳ ಖುಷಿಯಾಗಿದ್ದೀನಿ ಈಗ ಸದ್ಯಕ್ಕೆ. ನನ್ನ ಫ್ಯಾಮಿಲಿ ಜೊತೆಲಿ ಇವ್ರ ಜೊತೆಲೆಲ್ಲ ಆರಾಮಾಗಿದ್ದೀನಿ. ನೋಡೋಣ ಇನ್ನೂ ಎಲ್ಲಕ್ಕೆ ಕರ್ಕೊಂಡು ಹೋಗುತ್ತೋ ಜೀವನ ನನಗೆ ಗೊತ್ತಿಲ್ಲ. ಬಟ್ ಸಾಧ್ಯವಾದಷ್ಟು ಪೆಟ್ ಪೇರೆಂಟ್ಸು ಮತ್ತು ಪೆಟ್ಸ್ದು ಋಣ ಇದೆ, ಅದನ್ನು ಎಷ್ಟು ಸಾಧ್ಯವೋ ಅಷ್ಟು ತೀರ್ಸೋ ಪ್ರಯತ್ನ ನಾನು ಮಾಡ್ತೀನಿ. ನಿಮ್ಗೆ ಇನ್ನೂ ತುಂಬ ಕತೆಗಳಿದೆ, ಎಲ್ಲ ಹೇಳ್ತಾ ಹೋಗ್ತೀನಿ ಒಂದೊಂದೇ ಒಂದೊಂದೇ ಒಂದೊಂದೇ. ಕಾವ್ಯ, ಇದು ನಮಗೆ ಕೊಬ್ಬರಿ ಎಣ್ಣೆ ಕೊಡ್ತೀರಾ?
ಹಾಂ, ಕೊಟ್ಟೆ.
ಕೊಡಿ ಕೊಡಿ. ಸ್ವಲ್ಪ ಅಂದರೆ ಒಂದು 1/4 ಲೀಟ್ರಷ್ಟು ಉಳಿದಿದೆ, ಇದನ್ನು ಪೂರ್ತಿ ಆ್ಯಡ್ ಮಾಡ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಭಾಳ ಒಳ್ಳೇದು, ಯಾಕಂದರೆ ಸ್ಟ್ರೇ ಅನಿಮಲ್ಸ್ಗೆ ಇಚಿಂಗ್ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಕೊಬ್ಬರಿ ಎಣ್ಣೆ ಭಾಳ ಒಳ್ಳೇದು. ಹಾಗಾಗಿ ನಾನು ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ತಾ ಇದ್ದೀನಿ. ಇದ್ದಷ್ಟು ಮಾಡ್ತಾ ಇದ್ದೀನಿ. All credit goes to RCB and Shadow family and Kavya, ಇವರೆಲ್ಲ ಮಕ್ಕಳಿಂದ. ಇದೆಲ್ಲ ನಿಮ್ಮಿಂದನೇ ಸಾಧ್ಯ. ನಾನು ಪ್ರತಿದಿನ ಮಾಡಬೇಕು ಅಂತ ಭಾಳ ಆಸೆ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇನ್ನೇನು ಹತ್ತತ್ರ ಮಾನಿಟೈಸೇಷನ್ ಆಗಕ್ಕೆ ಬಂದಿದೆ ಚಾನಲ್ಲು. ನೀವೆಲ್ಲ ಈ ಒಂದು ಯಾರ್ದು ಚಿಂಟು ವಿಡಿಯೋ ತುಂಬ ಚೆನ್ನಾಗಿ ಓಡ್ತಾ ಇದೆ. ಸೊ ಮೋಸ್ಟ್ಲಿ ಒಂದು ಮಂತಲ್ಲಿ ಮಾನಿಟೈಸೇಷನ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಅದಾದರೆ ಖಂಡಿತ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ನನ್ನ ಒಂದು 50-100 ನಾಯಿಗಾದರೂ ಪ್ರತಿದಿನ ಊಟ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಎಲ್ಲಿಗೋಗುತ್ತೆ. ನನಗೆ ಮುಂಚೆನೇ ಹೇಳಿದ್ದಲ್ಲ, ನನಗೆ ಯಾರ್ದನ್ನು ಫಂಡ್ಸ್ ಕೇಳೋಕ್ಕೆ ಇಷ್ಟ ಇರಲಿಲ್ಲ. ನಾನು ದುಡ್ಡು ಕೊಡಿ ನಾನು ಊಟ ಹಾಕ್ತೀನಿ ಅಂತ ಕೇಳೋಕ್ಕೆ ಇಷ್ಟ ಇರಲಿಲ್ಲ. ಸೊ ನನ್ನ ಕೈ ಚಿಕ್ಕದು, ನೀವೆಲ್ಲ ಕೈ ಜೋಡಿಸ್ತಾ ಇದ್ದೀರಿ. ಕೈ ಜೋಡಿಸಿ ಏನು ನಮ್ಮ stray animals ಅಂದರೆ ನಮ್ಮ ನಾಯಿಗಳಿಗೆ ಊಟ ಕೊಡೋಣ. ಇನ್ನೂ ಬೇರೆ ಬೇರೆ ಪ್ರಾಜೆಕ್ಟ್ಸ್ ಇದೆ ತಲೆಯಲ್ಲಿ, ಆದರೆ ಯಾರ ತಾವು 1 ರೂಪಾಯಿ ದುಡ್ಡು ತಗೋಬಾರ್ದು ಅನ್ನೋದು ನನ್ನ ಪರ್ಸ್ನಲ್ ಒಪಿನಿಯನು. ಸೊ ಹಂಗಾಗಿ ಇದರಲ್ಲಿ ಬಂದಿರೋಂಥ ರೆವಿನ್ಯೂದಲ್ಲಿ ಅಥವಾ ನಾನು ಚೆನ್ನಾಗಿ ಸಂಪಾದನೆ ಆದರೆ ಖಂಡಿತ ನಾನು ನನ್ನ ಪರ್ಸ್ನಲ್ ಮನೇಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯ್ತಲ್ಲ ಇದನ್ನ. ಆಮೇಲೆ ನೀವು ಬೇಕಾದ್ರೆ ಸ್ವಲ್ಪ ಅಯೋಡಿನ್ ಉಪ್ಪು ಸೇರಿಸ್ಬೋದು. ಸ್ವಲ್ಪ ಅಯೋಡಿನ್ ಪ್ರಾಣಿ ಅಂದ್ರೆ ನಾಯಿಗಳಿಗೂ ಕೂಡ ಅವಶ್ಯಕತೆ ಇರುತ್ತೆ, ಜಾಸ್ತಿ ಅಲ್ಲ, ಸ್ವಲ್ಪ ಕೊಟ್ಟರೆ ಅವಕ್ಕೂ ಬ್ಯಾಲೆನ್ಸ್ ಆಗುತ್ತೆ. ಬೇಕು ಅಂದ್ರೆ ಸೇರಿಸಿ, ನಾನೇನು ಸೇರಿಸಿಲ್ಲ. ಇದು ಊಟ ಪ್ರಿಪೇರ್ ಆಗಿದೆ. ಇದನ್ನ 10 ನಿಮಿಷ ಹಂಗೆ ದಮ್ಮಲ್ಲಿ ಇಟ್ಬಿಟ್ರೆ ಕಂಪ್ಲೀಟಾಗಿ ಹಾಕಿರೋ ತರಕಾರಿ ಮತ್ತು ಚಿಕನ್ ಎಲ್ಲ ಬ್ಲೆಂಡ್ ಆಗಿಬಿಡುತ್ತೆ. ಆಮೇಲೆ ಡೈರೆಕ್ಟ್ ನಾವು ಸರ್ವ್ ಮಾಡ್ಬೋದು. ಊಟ ಕೆಳಗಡೆ ಸ್ವಲ್ಪ ದಮ್ ಆಗಲಿ ಅಂತ ಇಟ್ಟಿದ್ದೀನಿ. ಇವರಿಬ್ಬರು ಅಷ್ಟರಲ್ಲಿ ನಮ್ಮ ಚಿಂಟುಗಂತೂ ಯಾರಾದರೂ ಆಟ ಆಡೋಕ್ಕೆ ಬೇಕೇ ಬೇಕು. ಆ್ಯಕ್ಚುಲಿ ಜಿಯಾ ಇವತ್ತು ಡ್ರಾಪ್ ಮಾಡಬೇಕು ಅವಳಿಗೆ, ಅವ್ರ ಪೇರೆಂಟ್ಸು ಬಂದಿದ್ದಾರಂತೆ. ಜಿಯಾನ ಡ್ರಾಪ್ ಮಾಡಬೇಕು. ಅದಾದಮೇಲೆ Bright and Cheeku, come back, come back, ಬನ್ನ ಇಲ್ಲಿ, ಬರೀ ಬರೀ, ಬನ್ನಿ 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 ಬನ್ನಿ. ಅಯ್ಯೋ ಅಯ್ಯೋ ಅಯ್ಯೋ, ಇವನು ಟ್ರೈನಿಂಗ್ ಬಂದಿರೋದು ಪ್ರಿನ್ಸು ನಮ್ಮ ಮನೆಗೆ ಟ್ರೈನಿಂಗ್ ಕಮ್ ಹೋಮ್ ಸ್ಟೇಗೆ ಬಂದಿರೋದು. ಏ ಗುಡ್ ಬಾಯ್, ಗಜ್ಜಿ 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 ಗಜ್ಜಿ. ಖುಷಿ ಅವನಿಗೆ, ನನ್ನ ನೋಡ್ಬಿಟ್ರೆ ನನ್ನ ಅಕ್ಕಪಕ್ಕನೇ ಇರಬೇಕು. ಬ್ರೈಟ್ ಯಾವತ್ತೂ 5 ವರ್ಷದಲ್ಲಿ ಹೋಮ್ ಸ್ಟೇಗೆ ಬಿಟ್ಟಿಲ್ದಿರೋದು ಅವ್ರು ನಮ್ಮ ಮನೆಗೆ ಹೋಮ್ ಸ್ಟೇಗೋಸ್ಕರ ಬಿಟ್ಟಿದ್ದಾರೆ. ಖುಷಿ ಇದೆ ಅಲ್ಲ? ಅವ್ರಿಗೂ ಖುಷಿ ಇದೆ, ನನಗೂ ಖುಷಿ ಇದೆ. ಏ ಗುಡ್ ಬಾಯ್, ಬರಲಿ ತುಂಟ ಕೈಗೆ ಸಿಗಲ್ಲ. ಬನ್ನಿ, ಊಟ ಪ್ರಿಪೇರ್ ಆಯ್ತು ನೋಡೋಣ. Come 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 come, let's go, let's go. ನಡೀರಿ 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 ನಡೀರಿ. ಹಾಂ, ಗೊತ್ತಾಗ್ಬಿಡುತ್ತೆ, ನಡೀರಿ ಅಂದರೆ ಸಾಕು, ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ನಡೀರ ನಡೀರಿ ನಡೀರಿ. ಎಲ್ಲ ಓಡು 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 ಓಡು. ನಡೀರಿ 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 ನಡೀಮಾ. ಇವಳಿಗಂತೂ ಯಾರಾದರೂ ಇರಲೇಬೇಕು, ಇಲ್ಲಾಂದ್ರೆ ಆಗಲ್ಲ. ಇವರೇ ನಾವು ಆವಾಗಲೇ ಹೇಳಿದ್ರು ಸೆಲೆಬ್ರಿಟಿ ಅಂತ, ಮಲಗಿದ್ರು, ಇವಾಗ ಎದ್ದು ಬಂದಿದ್ದಾರೆ. RCB
RCB
RCB. ಏಯ್ ಅಬ್ಬು ಅಲ್ಲ, RCB
RCB.
RCB ಹೇಳವ, RCB. A B B B ಅಲ್ಲ, RCB RCB RCB. B B ಅಲ್ಲ, RCB RCB. Kohli Kohli, ಇಲ್ಲಿ ಮಗಳೇ, ಕೊಹ್ಲಿ ಕೊಹ್ಲಿ ಕೊಹ್ಲಿ. ಕಾಯಿ ಅಲ್ಲ, ಕೊಹ್ಲಿ.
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 ಇಲ್ಲಿ ಇಲ್ಲಿ ಮಗಳೇ, ಇಲ್ಲಿ. ಕೊಹ್ಲಿ ಕೊಹ್ಲಿ, ಕೋತಿ ಅಲ್ಲ, ಕೊಹ್ಲಿ ಕೊಹ್ಲಿ ಕೊಹ್ಲಿ.
ಕಾತಿ ಅಲ್ಲ ಚಿನ್ನಿ, ಕೊಹ್ಲಿ.
ಕೊಹ್ಲಿ ಅಲ್ವಾ? ಕೊಹ್ಲಿ ಕೊಹ್ಲಿ. ಹಾಂ, ಕೊಯ್ಲಿ ಅಲ್ಲ, ಕೊಹ್ಲಿ ಕೊಹ್ಲಿ. Good girl. Kohli Kohli Kohli. ಇಲ್ಲಿ ನೋಡವ, ಕೊಹ್ಲಿ. ಓ, ನನ್ನ ಫೋನಲ್ಲಿ ಚಂದ್ರನ್ ಝೂಮ್ ಮಾಡ್ಬೋದು ಅಂತ ಹೇಳಿದರು. ನೋಡೋಣ, ಸೇಮ್ ಚಂದ್ರನ್ ಝೂಮ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನೋಡ್ತೀನಿ.
ಓ, ಚಂದಮಾಮ ಅಲ್ಲಿದ್ಯಾ?
ಓ, ಝೂಮ್ ಮಾಡ್ಬೋದು. ಓ, ನೋಡ್ ಮಗಳೇ, ಚಂದಮಾಮ ಹೆಂಗೆ ಕಾಣಿಸ್ತೈತಿ. ಹಾಂ, ಅಬ್ಬಾ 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 ಅಬ್ಬಾ. ಕೊಹ್ಲಿ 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 ಕೊಹ್ಲಿ. ಹಾಂ, ಕೊಯ್ಯಿ.
ಸಿಕ್ಬಿಡುತ್ತೆ. ನಾವೀಗ ಅಡುಗೆ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಸ್ಟ್ರೇ ಅನಿಮಲ್ಸ್ಗೆ ಸರ್ವ್ ಮಾಡಬೇಕು ಅಂತ ನಾವು ಹೊರಟಿದ್ದೀವಿ. ನಮ್ಮ ಜೊತೆಗೀಗ ವಿದ್ಯಾಕನು ಜಾಯ್ನ್ ಆಗಿದ್ದಾರೆ, ಮತ್ತೆ ಖುಷಿ ಅವರು ಬರ್ತಾ ಇದ್ದಾರೆ ನಮ್ಮ ಜೊತೆ. ಹಾಯ್ ಮಾಡು ಚಿನಿ.
Say hi. Hi.
Hi
Hi. ಮಾಡೋದಿಲ್ಲ.
ವಿದ್ಯಾಕ, ನಿಮಗೆ ಏನ್ ಅನ್ಸ್ತಿದೆ ಇವಾಗ ನಾವು ಹೋಗ್ತಾ ಇರೋದು?
ತುಂಬಾ ಖುಷಿ ಆಗ್ತೈತೆ.
ಯಾಕೆ ಖುಷಿ ಆಗ್ತಾ ಇದೆ?
ನನಗೆ ತುಂಬಾ ದಿನದಿಂದ ಆಸೆ ಇದ್ದಿದ್ದೇನಂತಂದ್ರೆ, ಇವಾಗ ಸ್ಟ್ರೇ ಅನಿಮಲ್ಸ್ಗೆಲ್ಲ ಊಟ ಹಾಕ್ಬೇಕು, ಶೆಲ್ಟರ್ ಕ್ರಿಯೇಟ್ ಮಾಡ್ಬೇಕು, ತುಂಬಾ ಏನಾದ್ರೂ ಒಂದ್ ಒಳ್ಳೇದ್ ಮಾಡ್ಬೇಕು ಅಂತ ಆಸೆ ಇತ್ತು. ಬಟ್ ಶೆಲ್ಟರ್ ಎಲ್ಲ ಮಾಡುವಷ್ಟು ಇನ್ನೂ ನಮ್ಗೆ ದೇವರು ಅಭಿವೃದ್ಧಿ ಕೊಟ್ಟಿಲ್ಲ. ಏನೋ ಕೈಲಾದಷ್ಟು ಇವಾಗ ತುಂಬಾ ಚೆನ್ನಾಗಿ ನೀವುಗಳು ನಮ್ಗೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಅದ್ರಲ್ಲಿ ನಮ್ದೊಂದಿಷ್ಟು ಅಂತ ನಾವು ತಗೊಂಡು ಸ್ಟ್ರೇ ಅನಿಮಲ್ಸ್ಗೆಲ್ಲ ಊಟ ಹಾಕುವಂತ ಕೆಲಸ ಮಾಡ್ತಾ ಇದೀವಿ. ಯೂಶುವಲಿ ಏನಾಗುತ್ತೆ ಅಂದ್ರೆ, ಮನೇಲಿ ಸಾಕಿರುವಂತ ಪೆಟ್ಸ್ಗೆ ನಾವು ತುಂಬಾ ಚೆನ್ನಾಗಿ ನೋಡ್ಕೋತೀವಿ end to end. But stray animals life ಹಂಗಲ್ಲ. ಪಾಪ ಅವ್ರಿಗೆ ಶೆಲ್ಟರ್ ಇರಲ್ಲ, ಊಟ ಇರಲ್ಲ, ತುಂಬಾ ಪ್ರಾಬ್ಲಮ್ಸ್ ಇರುತ್ತೆ. ಅದ್ರ ಸಲುವಾಗಿ ನಾವು ಸ್ವಲ್ಪ ಏನಾದ್ರೂ ಒಳ್ಳೇದ್ ಮಾಡ್ಬೇಕು ಅಂತ ಹೊರಟಿದೀವಿ. ನೋಡ್ಬೇಕು ಇದು ಯಾವ ಮಟ್ಟಕ್ಕೆ ಹೋಗಿ ನಿಂತ್ಕೊಳ್ಳುತ್ತೆ ಅಂತ. This is the first step what we are doing today.
So ನಾನೇನು ಹೇಳ್ತೀನಿ ಅಂತಂದರೆ, ಯೂಶ್ವಲ್ ಆಗಿ ಎಲ್ಲ ಪ್ರಾಣಿಗಳ ಮೇಲೂ ದಯೆ ಇರಬೇಕು, ಇದ್ದೇ ಇರುತ್ತೆ ಖಂಡಿತವಾಗ್ಲೂ. ಈಗ ಅವುಗಳನ್ನ ಸಂರಕ್ಷಣೆ ಮಾಡೋಕ್ಕೆ ಅವ್ರದ್ದೊಂದು ತಂಡ ಇರುತ್ತೆ, ಅವರು ಹಗಲು ರಾತ್ರಿ ದುಡಿತಿರ್ತಾರೆ. ಹಸುಗಳನ್ನ ಸೇವೆ ಮಾಡೋದಕ್ಕೆ ಅವರು ಹಗಲು ರಾತ್ರಿ ದುಡಿತಿರ್ತಾರೆ, ಅವರು ಏನೋ ಸ್ಯಾಕ್ರಿಫೈಸ್ ಮಾಡ್ತಿರ್ತಾರೆ, ಏನೋ ಸೇವೆ ಮಾಡ್ತಿರ್ತಾರೆ. ಈಗ ನಾವು ಈ ಫೀಲ್ಡಲ್ಲಿ ಇದ್ದೀವಿ, ನಾವು ನಮ್ಮ ಕೈಲಾಗೋಂಥದ್ದನ್ನ ಮಾಡೋಣ ಅಂತ ನನಗನ್ನಿಸ್ತು. ಸೊ ಊಟನ ಪ್ರಿಪೇರ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಇದ್ರ ತುಂಬ ಊಟ ಇದೆ. ಎಷ್ಟು ಪ್ರಾಣಿಗಳಿಗೆ ಅಂದರೆ ಎಷ್ಟು ಅಷ್ಟೇ ಅನಿಮಲ್ಸ್ ಅಂದರೆ ನಮ್ಮ ನಾಯಿಗಳಿಗೆ ಎಷ್ಟನ್ನ ಕೊಡೋಕೆ, ಎಷ್ಟು ನಾಯಿಗಳಿಗೆ ಹೊಟ್ಟೆ ತುಂಬಿಸೋಕೆ ಸಾಧ್ಯನೋ ಇವತ್ತು ಅಷ್ಟು ನಾಯಿಗಳಿಗೂ ತುಂಬಿಸ್ತೀವಿ. ನಮಗೆ ಇನ್ನೂ ಒಂದು ಏನು ಕನ್ಸರ್ನ್ ಇದೆ ನನಗೆ ಅಂದರೆ, ಯಾವತ್ತೋ ಒಂದಿನ ಕೊಟ್ಟರೆ ಮತ್ತೆ ಮಿಕ್ಕಿದ ದಿನಗಳೆಲ್ಲ ಏನು ಮಾಡ್ತವೆ ಅಂತಲೂ ಒಂದು ಕನ್ಸರ್ನ್ ಇರುತ್ತೆ ಇದೆ ನನಗೆ ಮೊದಲಿಂದ ನನ್ನ ಮನಸ್ಸಲ್ಲಿ. ಸೊ ಹಂಗಾಗಿ ನಾನು ಇದು ಯೂಟ್ಯೂಬ್ ರೆವಿನ್ಯೂ ನಿಮ್ಗೆ ಏನು ಹೇಳಿದ್ನಲ್ಲ, ಪ್ರಾಮಿಸ್ ಮಾಡಿದ್ನಲ್ಲ, ಅದು ಬೇಗ ಆಗಲಿ ಅಂತ ಆಲ್ಮೋಸ್ಟು ಬಂದಿದೆ ಹತ್ರಕ್ಕೆ. ಸೊ ಅದನ್ನು ದಿನ ಮಾಡಬೇಕು ಅಂತ ನಾನು ಈಗ ನಾವು ಒಂದಿನ ಕೊಟ್ಟರೆ ಮತ್ತೆ ಅವು ನಮ್ಮನ್ನು ಕಾಯ್ತಾವೋ ಏನೋ ಅನ್ನೋ ಥರನೂ ನನಗೆ ಮನಸ್ಸಲ್ಲಿ ಭಾವನೆ ಇದೆ. ಆಮೇಲೆ ನಾನು ಯಾಕೆ ಈ ಜಾಗನ ಆರಿಸ್ಕೊಂಡಿದ್ದೀನಿ ಅಂತಂದರೆ, ಇದು ಇಂಡಸ್ಟ್ರಿಯಲ್ ಟೌನ್ ಆಗಿರುತ್ತೆ, ಇಂಡಸ್ಟ್ರಿಯಲ್ ಏರಿಯಾ ಆಗಿರುತ್ತೆ. ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಮಧ್ಯಾಹ್ನದ ಊಟ ಸಿಗುತ್ತೆ, ರಾತ್ರಿ ಹೊತ್ತು ಯಾರೂ ಕೆಲಸ ಮಾಡಲ್ಲ, ಸೊ ಊಟ ಸಿಗಲ್ಲ. ಮತ್ತೆ ನಾಳೆ ಬೆಳಗ್ಗೆವರೆಗೂ ಅಥವಾ ನಾಳೆ ಮಧ್ಯಾಹ್ನವರೆಗೂ ಕಾಯಬೇಕು. ಅಥವಾ ರಜಾ ಇದೆ ಅಂದರೆ ಇಲ್ಲಿ ಊಟ ಸಿಗೋದಿಲ್ಲ ಅವಕ್ಕೆ. ಪಾಪ ಸಿಕ್ಕಾಪಟ್ಟೆ ಕಷ್ಟಪಡ್ತಿರ್ತವೆ. ನೀವು ಅವುಗಳದ್ದು ನೀವು ಅದ್ರ ದೇಹಗಳನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅವಕ್ಕೆ ಊಟದ ನೀಡ್ ಎಷ್ಟಿದೆ ಅಂತ. ಸೊ ಅದಕ್ಕೋಸ್ಕರ ನಾನು ಮೊದಲನೇದಾಗಿ ಆಯ್ಕೆ ಮಾಡ್ಕೊಂಡಿರೋ ಜಾಗ ಬಂದು ಇಂಡಸ್ಟ್ರಿಯಲ್ ಟೌನ್, ಅಂದರೆ ಇಂಡಸ್ಟ್ರಿಯಲ್ ಏರಿಯಾ. ಬನ್ನಿ, ಇಲ್ಲಿ ಎಷ್ಟು ಮಕ್ಕಳು ಸಿಗ್ತಾವೋ ಅವ್ರಿಗೆಲ್ಲ ಊಟ ಹಾಕ್ತಾ ನಾವು ಮುಂದೆ ಹೋಗೋಣ. ಕೀಪ್ ವಾಚಿಂಗ್ ಅಸ್. ನಿಮಗೆಲ್ಲ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನಿಮ್ಮಲ್ಲಿ ಸಾಧ್ಯವಾದರೆ ಯಾರಿಗಾದರೂ ಊಟ ಕೊಡುವಂಥ ನಿಮಗೆ ಸ್ಥೈರ್ಯ ಮತ್ತು ಭಗವಂತ ಕೊಟ್ಟಿದ್ರೆ ಖಂಡಿತವಾಗ್ಲೂ ನೀವು ಊಟ ಕೊಡಿ. ಅವನು ನಿಮ್ಮನ್ನು ನೆನೆಸ್ತವೆ, ಪ್ರಾಣಿಗಳು ಒಳ್ಳೇದು ಮಾಡ್ತವೆ ಆಗಲಿ ಅಂತ ಅವು ಕೇಳ್ಕೊತವೆ ದೇವ್ರ ಹತ್ರ ಅಂತ ಭಾವಿಸ್ತೀನಿ. ನಾವು ದಯವಿಟ್ಟು ನಿಮ್ಗಾದರೆ ಊಟ ಕೊಡಿ. ಇಲ್ಲಿ ಒಂದು ನಾಲ್ಕೈದು ಕಾಣಿಸ್ತಾ ಇದೆ ಕಣ್ಣಿಗೆ ನಿಮಗೆ. ನೀವು ಅಕ್ಕಪಕ್ಕ ನೋಡ್ತಾ ಇರ್ಬೋದು, ಯಾವ ಮನೆಗಳಾಗಿರ್ಬೋದು, ಫ್ಯಾಕ್ಟ್ರಿ, ಇದು ಸ್ಕೂಲ್ ಆ್ಯಕ್ಚುಲಿ. ಇಲ್ಲಿ ಯಾವುದು ನಿಮಗೆ ಮನೆಗಳು ಕಾಣಿಸ್ತಾ ಇಲ್ಲ. ಸೊ ಅವಾಗ ಅವ್ರಿಗೆ ಊಟ ಸಿಗೋ ಚಾನ್ಸಸ್ ಕಮ್ಮಿ ಅಂತ ಭಾವಿಸ್ತೀನಿ.
ಸೊ ಇವರಿಗೆ ಇವಾಗ ಊಟ ಬಂದಿದೆ ಅಂತ ಅಂದಾಜಿಲ್ಲ. ಬನ್ನಿ ನೋಡೋಣ, ಊಟ ಕೊಟ್ರೆ ಯಾವ ಥರ ಬಿಹೇವ್ ಮಾಡ್ತಾರೆ ಅಂತ. ಬರೋ ಬರ್ರ ಬರ್ರ
ನನ್ನ ಫೋನಲ್ಲಿ ಮಾಡ್ಕೋಬೋದು, ಎತ್ಕೋ.
ಅದು ಎಲ್ಲ ಬೇಕಾ ನಿನಗೆ? ರೌಡಿಸಮ್ ಮಾಡ್ತಾನೆ, ರೌಡಿಸಮ್.
ತಿನ್ನು ಗುರು.
ಬರ್ಬೇಕಲ್ಲ, ಬಾ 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 ಬಾರ, ಓಡ್ಬೇಡ, ಆ ಕಡೆ ಬೇಡ, ಅವ್ರ ಮನೆ ಮುಂದೆ ಬೇಡ.
ಹೆಂಗಿತ್ತು ಅಂತ ರಿವ್ಯೂಸ್ ಕೊಡಿ ತಿಂದಾದ್ಮೇಲೆ ಟೇಸ್ಟ್.
ಸೊ ಫೈನಲಿ ಮಾಡಿರೋ ಅಷ್ಟು ಅಡುಗೆನೂ ಖಾಲಿ ಆಯ್ತು. ಲಾಸ್ಟ್ ಕೊನೆಯಲ್ಲಿ ಕೈಲೆಲ್ಲ ಬಳದೆಲ್ಲ ಹಾಕಿದ್ದೀನಿ, ಊಟ ಮಾಡ್ತವ್ರೆ. ಬನ್ನಿ ಮನೆಗೆ ಹೋಗ್ಬಿಟ್ಟು ಇನ್ನೊಂದು ಸ್ವಲ್ಪ ವಿಷಯ ಇದೆ ಮಾತಾಡೋಣ. ಸೊ ಇದಾಗಿತ್ತು ನಮ್ಮ ಇವತ್ತಿನ ಒಂದು ಪುಟ್ಟ ಸೆಲೆಬ್ರೇಷನ್. ಹೌದು, ನಮಗೆ ಸ್ಟ್ರೇ ಅನಿಮಲ್ಸ್ಗೆ ಅಥವಾ ಏನಾದರೂ ಪ್ರಾಣಿಗಳಿಗೆ ಸಹಾಯ ಮಾಡೋಕ್ಕೆ ಯಾವುದಾದ್ರೂ ಒಂದು ಕಾರಣ ಸಿಕ್ಕಿದ್ರೆ ಸಾಕು ಅಂತ ನಾನು ಪರ್ಸ್ನಲಿ ತುಂಬ ಕ್ರಿಕೆಟ್ನ ಲವ್ ಮಾಡೋದ್ರಿಂದ, RCBಗೆ ಕಟ್ಟ ಅಭಿಮಾನಿ ಆಗಿರೋದ್ರಿಂದ ನಮಗೆ ಸೆಲೆಬ್ರೇಟ್ ಮಾಡಲೇಬೇಕಾಗಿ ಅಂತ ಅನ್ನಿಸ್ದಾಗ ಯಾವುದು ಒಳ್ಳೆ ರೀತಿಲಿ ಯಾರಿಗೂ ತೊಂದರೆ ಆಗ್ದಂಗೆ ಅಥವಾ ಇನ್ನೊಬ್ರಿಗೆ ಪ್ರಯೋಜನ ಆಗುವಂಗೆ ಯಾವ ಥರ ಸೆಲೆಬ್ರೇಟ್ ಮಾಡ್ಬೋದು ಅಂತ ನಾನು ನನ್ನ ವೈಫು ಡಿಸೈಡ್ ಮಾಡಿ ನಮ್ಮ ಅಕ್ಕನ ಹತ್ರ ಮಾತಾಡಿ, ವಿದ್ಯಾಕ್ಕನ ಹತ್ರ ಮಾತಾಡಿ ಹಿಂಗೆ ಹಿಂಗೆ ಮಾಡೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿ ಅಡುಗೆ ಮಾಡಿ ನಮ್ಮ ಕೈಲಾದಷ್ಟಕ್ಕೆ ನಾವು ಸರ್ವ್ ಮಾಡಿದ್ದೀವಿ. ಇದೇ ಕೆಲಸನ ದಿನನಿತ್ಯ ಮಾಡಬೇಕು ಅಂತ ಆಸೆ ನನಗೆ. ಯಾಕೆ ಅಂದರೆ ಒಂದಿನ ಮಾಡಿ ಬಂದಾಗ ಅದು ನಾಳೆ ಮತ್ತೆ ಬಂದು ಕೊಡ್ತಾರೇನೋ ಅಂತ ಕಾಯಬಹುದು, ನನಗೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಡಿಸಪಾಯಿಂಟ್ ಮಾಡೋದು ಬೇಡ. ಪ್ರಾಣಿಗಳ ಚೆನ್ನಾಗಿರಲಿ, ಅವು ಹೊಟ್ಟೆ ತುಂಬ ಒಂದು ಒಳ್ಳೆ ಊಟ ಮಾಡಲಿ ಅನ್ನೋದು ನನ್ನ ಭಾವನೆ. Thank you so much ನಿಮ್ಗೆಲ್ರಿಗೂ ನಮ್ಮನ್ನು ಸಪೋರ್ಟ್ ಮಾಡೋದಕ್ಕೆ. ಕೆಲವರು ಎಂಟರ್ಟೈನ್ಮೆಂಟ್ಗೋಸ್ಕರ ನೋಡ್ತಾ ಇದ್ದೀರಿ, ಕೆಲವರು ಇನ್ಫಾರ್ಮೇಷನ್ಗೋಸ್ಕರ ನೋಡ್ತಾ ಇದ್ದೀರಿ, ಏನೇನೋ ಕಾರಣಕ್ಕೋಸ್ಕರ ನೋಡ್ತಾ ಇದ್ದೀರಿ. ನಮಗಂತೂ ಬಹಳ ಖುಷಿ ಇದೆ. Thank you so much. ಚಿಂಟುದು video ನಾಳೆ ಮೋಸ್ಟ್ಲಿ ಅಪ್ಲೋಡ್ ಮಾಡ್ತೀನಿ. ನೀವು ಖಂಡಿತವಾಗ್ಲೂ ಟ್ರೈನಿಂಗ್ ಸಂಬಂಧಪಟ್ಟಂಗೆ ಕಮೆಂಟ್ಸಲ್ಲಿ ತುಂಬ ನನಗೆ DMs ಅಂದರೆ ಕಮೆಂಟ್ಸ್ ಬರ್ತಾ ಇದೆ, ಏನೇನು ಮಾಡ್ಬೋದು ಏನೇನು ಮಾಡ್ಬೋದು ಅಂತ. ಖಂಡಿತವಾಗ್ಲೂ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ನಾನು ಡೆಮಾನ್ಸ್ಟ್ರೇಟ್ ಮಾಡೇ ತೋರಿಸ್ತೀನಿ. ಅಂದರೆ ಮಾಡಿ ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ನಿಮಗೆ ಬಾಯಲ್ಲಿ ಹೇಳೋದಕ್ಕಿಂತನೂ ಸರಿಯಾಗಿ ಅರ್ಥ ಮಾಡಿಸೋವಂಥ, ಅಂದರೆ ನೀಟಾಗಿ ಸರಳವಾಗಿ ಅರ್ಥ ಮಾಡಿಸುವಂಥ ಕೆಲಸ ಮಾಡ್ತೀನಿ. ನೀವೆಲ್ಲ ನಮ್ಮ ಜೊತೆ ಕೈ ಜೋಡಿಸಿದ್ದಕ್ಕೆ ನಿಮಗೆಲ್ಲ ಹೃತ್ಪೂರ್ವಕವಾಗಿ ಧನ್ಯವಾದ ತಿಳಿಸ್ತೀನಿ.
ಇನ್ನೂ ಏನು ನನಗೆ ಹೇಳಕ್ಕೆ ಮಾತಿಲ್ಲ. ಆಮೇಲೆ ಶ್ಯಾಡೋ ಅವರು ಪೇರೆಂಟ್ಸ್ ನಮ್ಗೆ ಏನು ತಲುಪಿಸಿದ್ರು ಆ ದಿನಸಿಲೆ ನಾವು ಆಲ್ಮೋಸ್ಟ್ ಆ ಅಕ್ಕಿಲೆ ಅನ್ನ ಮಾಡಿದೀವಿ. ಶ್ಯಾಡೋ ಪೇರೆಂಟ್ಸ್ ನಾನು ಸ್ಪೆಷಲಾಗಿ ಮೆನ್ಷನ್ ಮಾಡಲೇಬೇಕು. ಅವ್ರಿಗೂ ನಮಗೂ ಯಾವ ಸಂಬಂಧನೂ ಇಲ್ಲ. ದುಡ್ಡು ಕೊಟ್ಬಿಟ್ಟು ಮುಗೀತ್ ಅಂತ ಅವ್ರು ಕರ್ಕೊಂಡೋಗಿದ್ರೆ ಏನು ಇರ್ತಾ ಇರಲಿಲ್ಲ. ಬಟ್ ನಮಗೆ ಮನ್ಸಿಗೆ ಒಂದ್ಸಲ ಭಾಳ ಕಷ್ಟ ಆಗ್ಬಿಡುತ್ತೆ. ದುಡ್ಡು ಕಾಸಿನ ವಿಚಾರ ಅಲ್ಲ, ಅಥವಾ ಎಷ್ಟು ರೂಪಾಯಿ ಬೆಲೆ ಬಾಳುತ್ತೆ ಅನ್ನೋದಲ್ಲ, ತಲುಪಿಸ್ಬೇಕು ಅನ್ನೋ ಮನಸ್ಥಿತಿ ಇದೆಯಲ್ಲ, ಅದಕ್ಕೆ ನಾವು ಚಿರಋಣಿಯಾಗಿರ್ತೀವಿ. ನಿಮಗೆ ಧನ್ಯವಾದ ತಿಳಿಸ್ತೀನಿ. ಶ್ಯಾಡೋ ಇಂದ ಇವತ್ತು ಅವ್ರ ಮನೆಯಿಂದ ಬಂದಿರುವಂಥ ದಿನಸಿಲಿ ಒಂದು 25-30 ನಾಯಿ ಊಟ ಮಾಡಿದೆ. ಈ ಎಲ್ಲ ಕ್ರೆಡಿಟ್ಸು ಅವ್ರಿಗೆ, ಅವ್ರ ಪೇರೆಂಟ್ಸ್ಗೆ ಮತ್ತು ಶ್ಯಾಡೋಗೆ ಹೋಗ್ಬೇಕು. Thank you so much ಎಲ್ರಿಗೂ, ಧನ್ಯವಾದ.